ಹೊಸಕೋಟೆ ತಾಲೂಕು ವಕೀಲರ ಸಂಘದ ವತಿಯಿಂದ ಹೊಸಕೋಟೆ ನಗರದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ದಿನಾಚರಣೆ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜಿ, ವಕೀಲರ ಸಂಘದ ಅಧ್ಯಕ್ಷ ವೆಂಕಟಸ್ವಾಮಿ, ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಸತೀಶ್ ಬಿ, ಅಪರ ಸಿವಿಲ್ ನ್ಯಾಯಾಧೀಶರಾದಂತಹ ಚೈತ್ರಾ ವಿ ಕುಲಕರ್ಣಿ ಸೇರಿದಂತೆ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಅರುಣ್ ಕುಮಾರ್ ಜಿರವರು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷರಾದ ಕೆ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಎಂ ನವೀನ್ ಕುಮಾರ್, ಜಂಟಿ ಕಾರ್ಯದರ್ಶಿ ಟಿ ಕೆ ಮುನಿರಾಜು, ಖಜಾಂಚಿ ಕೆಎಂ ರವಿಕುಮಾರ್, ನಿರ್ದೇಶಕರಾದ ಶಿವರಾಮೇಗೌಡ, ರವಿ, ಕೃಷ್ಣಪ್ಪ, ದೀಪಕ್, ಆನಂದ್, ಜಯಲಕ್ಷ್ಮಮ್ಮ, ನರಸಿಂಹಯ್ಯ ಸೇರಿದಂತೆ ವಕೀಲರ ಸಂಘದ ಪದಾಧಿಕಾರಿಗಳು ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶ ಅರುಣ್ ಕುಮಾರ್ ಜೀರವರು ಮಾತನಾಡಿ, ವಕೀಲರು ದಿನನಿತ್ಯ ಒತ್ತಡದ ನಡುವೆ ಕೆಲಸ ಮಾಡುತ್ತಿದ್ದು, ತಮ್ಮ ಆರೋಗ್ಯ ಕಾಪಾಡಿಕೊಳ್ಳುವುದು ಅತಿ ಮುಖ್ಯವಾಗಿದೆ. ವಕೀಲರ ಸಂಘದ ವತಿಯಿಂದ ವಕೀಲರ ದಿನಾಚರಣೆ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಿರುವುದು ಪ್ರಶಂಸನೀಯ ಎಂದರು.
ವಕೀಲರ ದಿನಾಚರಣೆ ಅಂಗವಾಗಿ ಈ ದಿನ ಹೊಸಕೋಟೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರನ್ನು ಒಳಗೊಂಡಂತೆ ಎಲ್ಲ ಪದಾಧಿಕಾರಿಗಳು ಈ ದಿನ ಆರೋಗ್ಯ ತಪಾಸಣಾ ಶಿಬಿರವನ್ನ ಸ್ಪರ್ಶ ಹಾಸ್ಪಿಟಲ್ ಮತ್ತು ರಿಸೋರ್ಸ್ ಸೆಂಟರ್ ಅವರ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ವಕೀಲರು ಬಹಳಷ್ಟು ಒಂದು ಪ್ರೆಷರ್ ಅಲ್ಲಿ ಕೆಲಸ ಮಾಡೋದ್ರಿಂದ ಅವರ ಆರೋಗ್ಯದಲ್ಲಿ ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾನೆ ಇರ್ತದೆ. ಅದನ್ನ ಹಾಗಾಗಿ ನಾವು ತಪಾಸಣೆಗೆ ಒಳಪಡಿಸಿಕೊಂಡಾಗ ನಮ್ಮಲ್ಲಿರುವಂತ ನ್ಯೂನತೆಗಳು ಏನಿದೆ ಮತ್ತೆ ಅದನ್ನ ಅರಿತುಕೊಂಡು ಅದಕ್ಕೆ ಸೂಕ್ತವಾದಂತ ಚಿಕಿತ್ಸೆಯನ್ನ, ಅದು ಆಯುರ್ವೇದಿಕ್ ಆಗಿರ್ಬೋದು ಅಥವಾ ಅಲೋಪತಿ ಅಥವಾ ಹೋಮಿಯೋಪತಿ, ಯಾವುದೇ ಒಂದು ಆಯುರ್ವೇದಿಕ್ ಮೂಲಕ ಅದನ್ನ ಗುಣಪಡಿಸ್ಕೊಳ್ಳೋದಕ್ಕೆ ಅವಕಾಶವನ್ನ ದಾರಿಯನ್ನು ಮಾಡಿಕೊಂಡಾಗ ಮಾತ್ರ ನಾವು ಮುಂದೆ ಆದಂತ ಅನಾಹುತಗಳಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ. ಆದ್ರಿಂದ ಅದನ್ನ ವೈದ್ಯಾಧಿಕಾರಿಗಳು ಹೇಳ್ತಾರೆ, ಯಾವ ರೀತಿ ನಾವೆಲ್ಲ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಅದು ವಾಕಿಂಗ್ ಮಾಡೋದ್ರಿಂದ ಆಗಿರ್ಬೋದು ಅಥವಾ ನಾವು ಊಟ ಮಾಡುವಂತ ಏನು ನಾವು ಡಯಟ್ ಅಲ್ಲಿ ಏನ್ ತಗೊಳ್ತಿದೀವಿ, ನಾವು ಊಟ ತಿಂಡಿ ಅದು ನಾವೇನು ಆಹಾರವನ್ನು ತಗೊಳ್ತೀವಿ, ಅದರಲ್ಲಿ ಆಗುವಂತ ವ್ಯತ್ಯಾಸಗಳಿಂದ ಆಗಿರ್ಬೋದು, ಹಾಗೆ ಮಾನಸಿಕ ಒತ್ತಡದಿಂದ ಆಗಿರ್ಬೋದು. ಏಕೆಂದ್ರೆ ನೀವು ಡಾಕ್ಟರ್ ಮಂಜುನಾಥ್ ಅವರ ಇಂಟರ್ವ್ಯೂನಲ್ಲಿ ನೋಡಿರ್ಬೋದು, ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ನಮ್ಮ ಶರೀರದ ಯಾವುದೇ ಅಂಗವನ್ನ ಚೆನ್ನಾಗಿ ಇಟ್ಕೊಳ್ಳಿಲ್ಲ ಅಂತ ಹೃದಯವನ್ನು ಮಾತ್ರ ಖುಷಿಯಾಗಿ ಇಟ್ಕೋಬೇಕಾಗ್ತದೆ. ಅದು ಯಾವಾಗಲೂ ಸಂತೋಷವಾಗಿದ್ರೆ ಮಾತ್ರನೇ ಇಡೀ ದೇಹ ಆರೋಗ್ಯವಾಗಿರ್ತದೆ. ಆ ದೇಹ ಆರೋಗ್ಯವಾಗಿರ್ತಂದ್ರೆ ನಮ್ಮ ಮುಖದಲ್ಲಿ ನಗು ಇರ್ತದೆ. ಹಾಗೆ ಒಂದು ಏನು ಇಡೀ ಶರೀರಕ್ಕೆ ಸಹ ಒಂದು ಪ್ರೋತ್ಸಾಹವನ್ನು ಕೊಡ್ತದೆ ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ. ಆದ್ರಿಂದ ಈ ಒಂದು ಆರೋಗ್ಯದ ಏನು ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಅವರು ತಮ್ಮ ನೇತ್ರ ಪರೀಕ್ಷೆ ಮತ್ತು ಬ್ಲಡ್ ರಿಪೋರ್ಟ್ಗಳನ್ನು ಕೊಡ್ತಾರೆ. ಇದನ್ನ ತಾವೆಲ್ಲರೂ ಸಹ ಸದುಪಯೋಗ ಪಡಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾರೆ.
ನನ್ನ ಎರಡು ಮಾತುಗಳನ್ನು.
ಇನ್ನು ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ವೆಂಕಟಸ್ವಾಮಿರವರು ಮಾತನಾಡಿ, ವಕೀಲರು ದಿನನಿತ್ಯದ ತಮ್ಮ ಕರ್ತವ್ಯದ ಸಮಯದಲ್ಲಿ ತಮ್ಮ ಆರೋಗ್ಯದ ಕಾಳಜಿಯನ್ನೇ ಮರೆತಿದ್ದಾರೆ. ಪ್ರತಿದಿನ 1 ಗಂಟೆಗಳ ಕಾಲ ವಕೀಲರು ತಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕು. ಈ ನಿಟ್ಟಿನಲ್ಲಿ ಇಂದು ವಕೀಲರ ದಿನಾಚರಣೆ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು.
ಮೊದಲಿಗೆ ಈಗ ನಮ್ಮ ವಕೀಲರ ಹೆಂಗಾಗಿದೆ, ನಮ್ಮ ಆರೋಗ್ಯನೇ ಭಾಗ್ಯ ಆಗೋಗಿದೆ. ನಮ್ಗೆ ಆರೋಗ್ಯ ಹೇಗಪ್ಪ ನಾವು ಕಾಪಾಡ್ಕೊಳ್ಳೋದನ್ನು ಚಿಂತೆ ಆಗೋಗ್ಬಿಟ್ಟಿದೆ ನಮ್ಗೆ. ಯಾಕಂದ್ರೆ ನಾವು ಬೇರೆಯವ್ರಿಗಾಗಿ ನಾವು ಟೆನ್ಷನ್ ತಗೊಂಡು ನಮ್ಮ ಆರೋಗ್ಯದ ಬಗ್ಗೆನೇ ನಾವು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಆದ್ರಿಂದ ದಯಮಾಡಿ ನಾವು ಅಟ್ಲೀಸ್ಟ್ ನಮ್ಮ ಆರೋಗ್ಯ ದೃಷ್ಟಿಯಿಂದ ದಿನಕ್ಕೊಂದು ಗಂಟೆ ಆದ್ರೂ ನಾವು ಮೀಸಲಿಡ್ಬೇಕಾಗ್ತದೆ. ವಾಕಿಂಗ್ ಇರ್ಬೋದು, ಯೋಗ ಇರ್ಬೋದು, ಮಾಡ್ತೋದ್ರೆ ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳೋದ್ರಲ್ಲಿ ನಾವು ಶ್ರಮ ಪಡೋ ನಮ್ಮ ಕೈಯಲ್ಲಿದೆ, ಆರೋಗ್ಯ ನಮ್ಮ ಕೈಯಲ್ಲೇ ಇದೆ. ಮತ್ತೆ ಮಿಗಿಲಾಗಿ ಈಗ ನಾವು ಏನ್ ಮಾಡ್ಬೇಕಾಗಿದೆ ಅಂದ್ರೆ, ನಾವು ಈಗ ಊಟ ಮಾಡ್ಬೇಕಾದ್ರೂ ಮೊಬೈಲ್ ನೋಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಮತ್ತೆ ಈ ನಾವು ಮಲಗ್ಬೇಕಾದ್ರೂ ಮೊಬೈಲ್ ಪಕ್ಕದಲ್ಲೇ ಇಟ್ಕೊಂಡು ಮಲಗೋ ಈಗಿರೋ ಜನರೇಷನ್ ಈಗ ಹಂಗಾಗೋಗ್ಬಿಟ್ಟಿದೆ. ನಾವು ಆರೋಗ್ಯನ ದಯವಿಟ್ಟು ನಾವು ಊಟ ಮಾಡುವಾಗ ಮತ್ತೆ ಮಲಗೋ ಸಮಯದಲ್ಲಿ ನಾವು ಮೊಬೈಲ್ ಅನ್ನ ಆದಷ್ಟು ದೂರ ಇಟ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅನ್ನೋ ನನ್ನ ಅಭಿಪ್ರಾಯ ಆಗಿದೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ದಿನ ಎಲ್ಲ ನಮ್ಗೆ ಈಗ 1 ಗಂಟೆವರೆಗೂ ಕಾರ್ಯಕ್ರಮ ಇತ್ತು ಆರೋಗ್ಯ ಇದ್ರದ್ದೆಲ್ಲ. ಮಿಗಿಲಾಗಿ ಈಗ ಸಮಯ ಅಭಾವ ಇರೋದ್ರಿಂದ ಡಾಕ್ಟರ್ ವರದರಾಜ್ ಸರ್ ಅವರೆಲ್ಲ ನಮ್ಗೆಲ್ಲಾನು ಇನ್ನೂ ಟಿಪ್ಸ್ ಎಲ್ಲ ಹೇಳ್ಬೇಕಾಗಿದೆ. ಮಧ್ಯಾಹ್ನ ಎರಡು ಫಂಕ್ಷನ್ ಅಲ್ಲಿ ಹೇಳ್ತಾರೆ. ಮತ್ತೆ ಎಲ್ಲಾ ವಕೀಲರ ಮಿತ್ರರು ಇದನ್ನ ಉಪಯೋಗ ಪಡಿಸ್ಕೋಬೇಕು. ಮತ್ತೆ ನಾವೇನ್ ಬರೀ ವಕೀಲರಿಗಾಗಿ ಮಾಡಿಲ್ಲ, ನಮ್ಮ ನ್ಯಾಯಾಲಯದ ಸಿಬ್ಬಂದಿ ಆಗ ಕಕ್ಷಿದಾರ ಏನ್ ಬಂದಿದ್ದಾರೆ ಅವರು ಇದನ್ನೆಲ್ಲ ಉಪಯೋಗ ಪಡಿಸ್ಕೋಬೇಕು. ಮತ್ತೆ ಈ ರಿಪೋರ್ಟ್ಸ್ ಎಲ್ಲ ಇವಾಗೆಲ್ಲ ಬ್ಲಡ್ ರಿಪೋರ್ಟ್ಸ್ ಎಲ್ಲ ತಗೊಂಡು ಅವ್ರೇನ ಸಮಸ್ಯೆ ಇರೋರಿಗೆ ಡಾಕ್ಟರ್ ನಮ್ಗೆಲ್ಲ ಕೊಡ್ತಾರೆ. ಆಗ ಅಲ್ಲೇ ಸ್ಪರ್ಶ ಆಸ್ಪತ್ರೆ ಹೋಗಿ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ತಗೋಬಹುದು. ಹಾಗೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಿದಂತ ಎಲ್ಲ ನಮ್ಮ ಆಫೀಸ್ ಬೇರರ್ಸು ಹಾಗೂ ಹಿರಿಯ ಕಿರಿಯ ವಕೀಲರಿದ್ದಾರೆ, ಅವ್ರಿಗೂ ಎಲ್ಲಾನು ಧನ್ಯವಾದಗಳನ್ನು.